ಈ ಕಾರ್ಯಕ್ರಮವನ್ನು ಭಾರಿ ಅದ್ಧೂರಿಯಾಗಿ, ವಿಜೃಂಭಣೆಯಾಗಿ ಸಮಾಜ ಕಲ್ಯಾಣ ಇಲಾಖೆಯ ಸ- ಸಚಿವರಾದಂಥ ಸನ್ಮಾನ್ಯ ಗೌರವಾನ್ವಿತ ಎಚ್ ಸಿ ಮಹದೇವಪ್ಪ ಸಾಹೇಬರು ಭಾಳ ಅದ್ಧೂರಿಯಾಗಿ ವಿಜೃಂಭಣೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಮುಖ್ಯಮಂತ್ರಿ, ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಆಗಮಿಸಿ ಹಾಗೂ ಕರ್ನಾಟಕ ಗೌರವಾನ್ವಿತ ಆಹಾರ ಮತ್ತು ನಾಗರಿಕ ಸಂಬಂಧ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಉದ್ಘಾಟನೆ ಮಾಡಿದ್ದಾರೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಆಚರಣೆ ಮಾಡೋದು ಅಥವಾ ಪುಣ್ಯಸ್ಮರಣೆ ಮಾಡೋದು ದೊಡ್ಡದಲ್ಲ. ಅವರ ಆದೇಶ ತತ್ವಗಳನ್ನು, ಅವರ ಹೇಳ್ತಕ್ಕಂಥ ಮಾರ್ಗದರ್ಶನಗಳನ್ನು, ಅವರ ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳನ್ನು, ಅವರ ಹಾಕೊಟ್ಟಂಥ ಮಾರ್ಗದರ್ಶನಗಳನ್ನು ದಾರಿದೀಪ ಮಾಡಬೇಕು ಅಂತ ನಾನು ಈ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಸರ್, ಹೆಸರು ಎಂ ರಾಜೇಶ್ ಅಂತ, ಹೈಕೋರ್ಟ್ ವಕೀಲರು, ದೇವನಹಳ್ಳಿ ಮಾಜಿ ಎಂ ಎಲ್ ಎ ಮುನ್ಸಾಪಲ್ ಮಗ. ಈ ದೇಶದಲ್ಲಿ ಏನಾದರೂ ಹಸಿರು ಕ್ರಾಂತಿ ಆಗಬೇಕಾದ್ರೆ ಹಸಿರು ಹಸಿರು ಕ್ರಾಂತಿಯ ಹರಿಕಾರ ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಾಹೇಬರು. ಅವರು ಈ ದೇಶದ ಉಪ- ಮಾಜಿ ಉಪಪ್ರಧಾನಿ ಆಗಿದ್ರು. ಅಂಥವರಿಂದ ಈ ದೇಶದಲ್ಲಿ ಹಸಿರು ಕ್ರಾಂತಿ ಹರಿಕಾರ ಅಂತ ಹೆಸರು ತಗೊಂಡಿದ್ರೆ, ಅಂಥವರ ಪುಣ್ಯಸ್ಮರಣೆ ಮಾಡೋದು ಈ ದೇಶಕ್ಕೆ, ಒಂದು ಈ ರಾಜ್ಯಕ್ಕೆ ಮತ್ತು ಇಡೀ ದೇಶಕ್ಕೆ, ಇಡೀ ಭಾರತದ ಖಂಡಕ್ಕೆ, ಅಖಂಡ ಭಾರತಕ್ಕೆ ನಮ್ಮ ಒಂದು ಸೌಭಾಗ್ಯ ಅಂತ ಹೇಳಕ್ಕೆ ತಪ್ಪಾಗಲಾರದು. ಕಾರಣ, ಈ ದೇಶದಲ್ಲಿ ಈ ದಲಿತ ಸಮುದಾಯದಲ್ಲಿ ಅದರಲ್ಲೂ ವಿಶೇಷವಾಗಿ ಉಪಪ್ರಧಾನಿ ಆಗೋದು ಅಷ್ಟು ಸುಲಭದ ಮಾತಲ್ಲ. ಅವರ ಕಷ್ಟ ಕಾರ್ಪಣ್ಯ ಮತ್ತು ಅವರ ಪಟ್ಟಂಥ ಶ್ರಮ ಇಡೀ ದೇಶದಲ್ಲಿ ದಲಿತರಿಗೆ ಒಂದು ಮಾರ್ಗದರ್ಶನ ಆಗಬೇಕು. ಅವರು ಹಾಕೊಟ್ಟಂಥ ಹೆಜ್ಜೆಗಳು ಮತ್ತು ಅವರ ಮಾರ್ಗದರ್ಶನ, ಅವರ ಒಂದು ತತ್ವಗಳು, ನಡೆ ನುಡಿ, ಆಚಾರ ವಿಚಾರ ಪ್ರಚಾರಗಳನ್ನು ಅನುಸರಿಸಕ್ಕೆ ಬಂದರೆ ಆ ಮುಖಾಂತರ ಡಾಕ್ಟರ್ ಬಾಬು ಜಗಜೀವನ್ ಅವರ ಒಂದು ಅವರ ಪುಣ್ಯತಿಥಿ ಮಾಡೋದಕ್ಕೂ ಸಾರ್ಥಕ ಆಗುತ್ತೆ. ಕೇವಲ ಜನ್ಮದಿನ ಆಚರಣೆ ಮಾಡೋದು ಮುಖ್ಯವಲ್ಲ, ಆ ತತ್ವಗಳನ್ನು ಪರಿಪಾಲಿಸಬೇಕು, ಅವರ ಹಾಕೊಟ್ಟಂಥ ದಾರಿಯಲ್ಲಿ ನಡಿಬೇಕು. ಆ ಮುಖಾಂತರ ಈ ದೇಶದಲ್ಲಿ ದಲಿತರಿಗೆ, ಎಲ್ಲ ವರ್ಗದವರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.